ದಟ್ಟ ಹೊಗೆ ಆವರಿಸಿಕೊಂಡಿದೆ. ಗ್ಯಾರಂಟಿ ನ್ಯೂಸ್‌ನಲ್ಲಿ ವಿಮಾನದ ಪತನದ ಕೊನೆ ಕ್ಷಣದ ದೃಶ್ಯಗಳು ಕೂಡ ಲಭ್ಯವಾಗಿದೆ. ಭಯಾನಕವಾಗಿದೆ ಏರ್ ಇಂಡಿಯಾ ವಿಮಾನ ಪತನದ ದೃಶ್ಯ. ಟೇಕ್ ಆಫ್ ಆದ ಕೆಲವೇ ಕ್ಷಣಗಳಲ್ಲಿ ಸುಟ್ಟು ಭಸ್ಮವಾಗಿದೆ ವಿಮಾನ. ಕಟ್ಟಡಕ್ಕೆ ಡಿಕ್ಕಿ ಹೊಡಿತಾ ಇದ್ದಂತೆಯೇ ಸ್ಥಳದಲ್ಲಿ ಬೆಂಕಿಯ ಜ್ವಾಲೆ ಆವರಿಸಿಕೊಂಡಿದೆ. ವಿಮಾನ ಪತನದ ಎಕ್ಸ್ಕ್ಲೂಸಿವ್ ವಿಡಿಯೋ ಗ್ಯಾರಂಟಿ ನ್ಯೂಸ್‌ನಲ್ಲಿ. ಗ್ಯಾರಂಟಿ ನ್ಯೂಸ್‌ನಲ್ಲಿ ವಿಮಾನದ ಪತನದ ಕೊನೆ ಕ್ಷಣದ ದೃಶ್ಯಗಳು ಕೂಡ ಲಭ್ಯವಾಗಿದೆ. ಭಯಾನಕವಾಗಿದೆ ಏರ್ ಇಂಡಿಯಾ ವಿಮಾನ ಪತನದ ದೃಶ್ಯ. ಟೇಕ್ ಆಫ್ ಆದ ಕೆಲವೇ ಕ್ಷಣಗಳಲ್ಲಿ ಸುಟ್ಟು ಭಸ್ಮವಾಗಿದೆ ವಿಮಾನ. ಎಂಜಿನ್ನಲ್ಲಿ ತಾಂತ್ರಿಕ ದೋಷ ಉಂಟಾಗಿದೆ ಅಂತ ಹೇಳಿ ಪೈಲಟ್ಗಳು ಮಾಹಿತಿಯನ್ನ ಕೂಡ ಹಂಚಿಕೊಂಡಿದ್ದಾರೆ. ಲಾಸ್ಟ್ ಮೂಮೆಂಟ್ ಅಂದ್ರೆ ಕೊನೆ ಕ್ಷಣದಲ್ಲಿ ಯಾವ ರೀತಿಯಾಗಿ ನೋಡಿ, ದೃಶ್ಯಾವಳಿಗಳಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ. ಟೇಕ್ ಆಫ್ ಆಗದಂತಹ ದೃಶ್ಯವನ್ನ ನೋಡ್ತಾ ಇದ್ದೀರಿ. ಮತ್ತೆ ಅದು ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಕ್ರಾಶ್ ಆಯ್ತು ಅನ್ನೋದನ್ನ ಕೂಡ ನೋಡ್ತಾ ಇದ್ದೀರಿ ದೃಶ್ಯದಲ್ಲಿ. ನೋಡಿ, ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ ಕ್ರಾಶ್ ಆಗಿದೆ.
पूरा ही गया होगा
ದಟ್ಟ ಹೊಗೆ ಆವರಿಸ್ಕೊಳ್ತಾ ಇರುವಂತಹ ದೃಶ್ಯವನ್ನ ಕೂಡ ಗಮನಿಸ್ತಾ ಇದ್ದೀರಿ.
यार। सवारी कितनी थी?
ಗ್ಯಾರಂಟಿ ನ್ಯೂಸ್ಗೆ ಕೊನೆ ಕ್ಷಣದ ವಿಡಿಯೋ ಲಭ್ಯವಾಗಿದೆ. ಗ್ಯಾರಂಟಿ ನ್ಯೂಸ್ ನ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀರಿ. ಏರ್ ಇಂಡಿಯಾ ವಿಮಾನ ಪತನದ ದೃಶ್ಯಾವಳಿಗಳನ್ನ ಯಾವ ರೀತಿಯಾಗಿ ಟೇಕ್ ಆಫ್ ಆಯ್ತು, ಕೊನೆ ಕ್ಷಣದ ವಿಡಿಯೋ, ಟೇಕ್ ಆಫ್ ಆದಂತಹ ವಿಡಿಯೋವನ್ನ ನೋಡ್ತಾ ಇದ್ದೀರಿ ಗ್ಯಾರಂಟಿ ನ್ಯೂಸ್ ನ ಸ್ಕ್ರೀನ್ ಮೇಲೆ.
पूरा ही गया होगा यार। सवारी कितनी थी?
ಯಾವ ರೀತಿಯಾಗಿ ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ ಕ್ರಾಶ್ ಆಯ್ತು, ದಟ್ಟ ಹೊಗೆ ಯಾವ ರೀತಿಯಾಗಿ ಹಬ್ಬಿತು ಅನ್ನೋದನ್ನ ಗಮನಿಸ್ತಾ ಇದ್ದೀರಿ.
पूरा ही गया होगा
ಬೆಂಕಿಯ ಉಂಡೆ ಯಾವ ರೀತಿಯಾಗಿ ಆ, ಹೊತ್ಕೊಂಡಿದೆ ಅಂತ ಹೇಳಿ ಗ್ಯಾರಂಟಿ ನ್ಯೂಸ್ ನ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀರಿ.
यार। सवारी कितनी थी? पूरा ही गया होगा यार। सवारी कितनी थी? पूरा ही गया होगा यार। सवारी कितनी थी? पूरा ही गया होगा यार।
ಫೋನು ಸಂಪರ್ಕದಲ್ಲಿ ಡೀಟೇಲ್ಸ್ ನೀಡ್ತಾರೆ ದಿಲೀಪ್, ಫೋನು ಸಂಪರ್ಕದಲ್ಲಿದ್ದಾರೆ. ಎಸೆನು ದಿಲೀಪ್, ಗ್ಯಾರಂಟಿ ನ್ಯೂಸ್ಗೆ ಎಕ್ಸ್ಕ್ಲೂಸಿವ್ ವಿಡಿಯೋ ಕೂಡ ಲಭ್ಯವಾಗಿದೆ. ಏರ್ ಇಂಡಿಯಾ ವಿಮಾನ ಪತನ ಆದಂತಹ ದೃಶ್ಯ, ಆ ದೃಶ್ಯವನ್ನ ನೋಡ್ತಾ ಇದ್ರೆ ನಿಜಕ್ಕೂ ಕೂಡ ಭಯಾನಕವಾಗಿದೆ. ಅಷ್ಟರ ಮಟ್ಟಿಗೆ ಆ ದಟ್ಟ ಹೊಗೆ ಆವರಿಸ್ಕೊಂಡಿರೋದು ಮತ್ತೆ ಬೆಂಕಿಯ ಉಂಡೆ ನಾವು ನೋಡ್ತಾ ಇದ್ದೀವಿ.
ಹೌದು ರಮ್ಯಾ, ಏನೊಂದು ಕೇವಲ ವಿಮಾನ ನಿಲ್ದಾಣದ ಕೆಲವೇ ದೂರದಲ್ಲಿ ಈ ಒಂದು ಘಟನೆ ನಡೆದಿರೋದು. ಈಗ ಒಂದು ಪ್ರಾಥಮಿಕ ಮಾಹಿತಿ ಸಿಗ್ತಿರೋಂತ ಪ್ರಕಾರ ವಿಮಾನ ಮುನ್ನೂರಿಂದ ಮುನ್ನೂರ ಐವತ್ತು ಅಡಿ ಎತ್ತರದಲ್ಲಿ ಹಾರ್ತಾ ಇತ್ತು ಅಂತ ಅಷ್ಟೇ ಮಾಹಿತಿ ಸಿಕ್ಕಿದೆ. ಮತ್ತೆ ಅಷ್ಟು ಕಡಿಮೆ ಎತ್ತರದಿಂದ ಈ ವಿಮಾನ ಬಿದ್ದಿರೋದ್ರಿಂದ ಒಂದು ಗಾಯಾಳುಗಳ ಪ್ರಮಾಣ ಇರ್ಬೋದು, ಸಾವಿನ ಪ್ರಮಾಣ ಕಡಿಮೆ ಆಗ್ಬೋದು ಅನ್ನೋ ಒಂದು ಆಶಾವಾದ ಇದೆ. ಸುಮಾರು ಆರ್ನೂರ ಐವತ್ತು ಅಡಿ ಎತ್ತರದಿಂದ ವಿಮಾನ ಬಿದ್ದಿರ್ಬೋದು ಅಂತಾನೂ ಕೆಲವರು ಶಂಕಿಸ್ತಾ ಇದ್ದಾರೆ. ಈಗಾಗಲೇ ಘಟನಾ ಸ್ಥಳಕ್ಕೆ ನೂರಕ್ಕೂ ಹೆಚ್ಚು ಎನ್ ಡಿ ಆರ್ ಎಫ್ ಏನೊಂದು ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ತಂಡ ಏನಿದೆ ಅದು ಧಾವಿಸಿದೆ. ಆ ತಂಡ ಧಾವಿಸಿರೋ ಪ್ರಕಾರ ಇದುವರೆಗೆ ಇಪ್ಪತ್ತೈದಕ್ಕೂ ಹೆಚ್ಚು ಪ್ರಯಾಣಿಕರನ್ನ ಏನೊಂದು ಗಾಯಾಳುಗಳಿದ್ರು ಅವರನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ ಅಂತ ಮಾಹಿತಿ ಇದೆ. ಈ ಒಂದು ವಿಮಾನ ಪತನ ಸಂದರ್ಭದಲ್ಲಿ ಆರ್ನೂರ ಐವತ್ತು ಅಡಿ ಎತ್ತರದಿಂದ ಬಿದ್ದಿರುವಂತಹ ವಿಮಾನ ಬಿದ್ದ ಸಂದರ್ಭದಲ್ಲಿ ದೊಡ್ಡ ಮಟ್ಟದ ಸ್ಫೋಟ ಸಂಭವಿಸಿರೋದ್ರಿಂದಾಗಿ ಬಹುತೇಕ ಪ್ರ ಪ್ರಯಾಣಿಕರು ಸುಟ್ಟ ಗಾಯಗಳಿಂದ ಬಳಲುವಂತ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಸುಟ್ಟ ಗಾಯಕ್ಕೆ ಚಿಕಿತ್ಸೆ ಕೊಡುವಂತಹ ತಜ್ಞರನ್ನ ನಿಯೋಜನೆ ಮಾಡುವಂತ ಕೆಲಸ ನಡೀತಾ ಇದೆ. ಜೊತೆಯಲ್ಲಿ ವಿಜಯ್ ರೂಪಾನಿ ಅವರು ಈ ಒಂದು ಗುಜರಾತ್ನ ಮಾಜಿ ಸಿಎಂ ವಿಜಯ್ ರೂಪಾನಿ ಅವರು ಈ ಒಂದು ವಿಮಾನದಲ್ಲಿ ಇದ್ರು ಅಂತ ಮಾಹಿತಿ ಇದೆ. ಆದ್ರೆ ಅವರು ಖಚಿತವಾಗಿದ್ರ ಅಥವಾ ಅವ್ರಿಗೆ ಅವರ ಆರೋಗ್ಯ ಏನಾಗಿದೆ, ಅವರು ಗಾಯಗೊಂಡಿದ್ದಾರಾ, ಅವರ ಆರೋಗ್ಯ ಪರಿಸ್ಥಿತಿ ಏನು ಅನ್ನೋದು ಇನ್ನಷ್ಟೇ ಮಾಹಿತಿ ಸಿಗ್ಬೇಕಾಗಿದೆ. ಈಗಾಗಲೇ ವಿಮಾನ ಏನೊಂದು ಹತ್ತುರಿತಾ ಇದೆ, ಆ ವಿಮಾ ಹತ್ತುರಿತಿದ್ದಂತ ವಿಮಾನದ ಹತ್ರ ಧಾವಿಸಿ ಈಗಾಗಲೇ ಅದರ ಬೆಂಕಿಯನ್ನ ನಂದಿಸುವ ಕೆಲಸ ಆಗಿದೆ. ಜೊತೆಯಲ್ಲೇ ವಿಮಾನದ ಬೆಂಕಿಯನ್ನ ನಂದಿಸಿದ ಬಳಿಕ ವಿಮಾನದ ಒಳಗಡೆ ನುಗ್ಗಿ ಗಾಯಾಳುಗಳನ್ನ ರಕ್ಷಣೆ ಮಾಡುವಂತ ಕೆಲಸ ಭರದಿಂದ ಸಾಗ್ತಾ ಇದೆ. ಹೀಗಾಗಿ ಸದ್ಯದ ಮಟ್ಟಿಗೆ ಗಾಯಾಳುಗಳು ಎಷ್ಟು ಜನ ಮತ್ತೆ ಮೃತಪಟ್ಟವರು ಎಷ್ಟು ಜನ ಅನ್ನೋದು ನಿಖರ ಮಾಹಿತಿ ಇನ್ನಷ್ಟೇ ಸಿಗ್ಬೇಕಾಗಿದೆ. ಕೆಲವು ಏನೊಂದು ದೃಶ್ಯಗಳನ್ನ ಗಮನಿಸ್ತಾ ಇದ್ರೆ ಕೆಲವು ಗಾಯಾಳುಗಳು ಅರೆ
ಎಷ್ಟು ಜನರನ್ನ ಈಗಾಗಲೇ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ, ಇದ್ರ ಬಗ್ಗೆ ಏನಾದ್ರೂ ಡೀಟೇಲ್ಸ್ ಸಿಗ್ತಾ ಇದೆಯಾ ದಿಲೀಪ್?
ಈಗಾಗಲೇ ಒಂದ್ ಇಪ್ಪತ್ತೈದಕ್ಕೂ ಹೆಚ್ಚು ಜನರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ ಅಂತ ಮಾಹಿತಿ ಸಿಗ್ತಾ ಇದೆ. ಕೆಲವರು ಕೇವಲ ಸಣ್ಣ ಪುಟ್ಟ ಗಾಯ ಆಗಿರುವಂತ ದೃಶ್ಯಗಳು ಇದೆ, ಆದ್ರೆ ಗಂಭೀರ ಗಾಯದ ಪ್ರಮಾಣ ಎಷ್ಟು, ಮೃತರ ಪ್ರಮಾಣ ಎಷ್ಟು ಅನ್ನೋದ್ರ ಬಗ್ಗೆ ಇನ್ನಷ್ಟೇ ಮಾಹಿತಿ ಸಿಗ್ಬೇಕಾಗಿದೆ. ಕೇವಲ ಒಂದು ಇಪ್ಪತ್ತೈದು ಜನ ಅಷ್ಟೇ ಇದುವರೆಗೂ ಬಂದಿದ್ದಾರೆ ಅಂದ್ರೆ ಒಟ್ಟು ವಿಮಾನದಲ್ಲಿ ಇನ್ನೂರ ಐವತ್ತು ಜನ ಇದ್ರು ಅಂದ್ರೆ ಕೇವಲ ಇಪ್ಪತ್ತೈದು ಜನ ಅಂದ್ರೆ ಇನ್ನು ಮಿಕ್ಕವರ ಕತೆ ಏನು ಅನ್ನೋದು ಕೂಡ ಇವಾಗ ಪ್ರಶ್ನೆ ಇದೆ. ಹಾಗಾಗಿ ನೀವೇನು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ, ವಿಮಾನವನ್ನ ಈಗ ಏನು ಪತನಗೊಂಡಿತು ಆ ಸ್ಥಳಕ್ಕೆ ಆಗ್ಲೇ ಧಾವಿಸಿ ಸಂಪೂರ್ಣವಾಗಿ ಬೆಂಕಿಯನ್ನೇನೋ ನಂದಿಸಲಾಗಿದೆ. ಜೊತೆಗೆ ಒಬ್ಬೊಬ್ಬರನ್ನಾಗಿ ಪ್ರಯಾಣಿಕರನ್ನ ಹೊರತೆಗೆಯುವಂತ ಕೆಲಸ ನಡೀತಾ ಇದೆ. ಮತ್ತೆ ವಿಮಾನ ಒಂದು ಎ ಟಿ ಸಿ ಏನಂತ ಬರುತ್ತೆ, ಏರ್ ಟ್ರಾಫಿಕ್ ಕಂಟ್ರೋಲರ್, ಆ ಏರ್ ಟ್ರಾಫಿಕ್ ಕಂಟ್ರೋಲರ್ಗೆ ಡಿಕ್ಕಿ ಹೊಡೆದು ಆ ನಂತರ ಕಟ್ಟಡವೊಂದಕ್ಕೆ ಡಿಕ್ಕಿ ಹೊಡೆದು ಆ ನಂತರ ಮರಕ್ಕೆ ತಾಗಿದೆ ಅನ್ನೋ ಮಾಹಿತಿ ಈಗ ಹೊರಬರ್ತಾ ಇದೆ. ಈಗ ಎಲ್ಲದಕ್ಕಿಂತ ಹೆಚ್ಚಾಗಿ ಇಷ್ಟೆಲ್ಲ ಆದ ನಂತರ ಕೂಡ ವಿಮಾನ ಆರ್ ಆರ್ತಾನೆ ಇತ್ತು. ಈ ಸಂದರ್ಭದಲ್ಲಿ ವಿಮಾನದ ಹಿಂಭಾಗದಲ್ಲಿ ಬೆಂಕಿ ಕಾಣಿಸ್ಕೊಂತು. ಆ ನಂತರ ವಿಮಾನ ನಿಧಾನವಾಗಿ ನೆಲಕ್ಕಪ್ಪಳಿಸಕ್ಕೆ ಆರಂಭಿಸ್ತು. ವಿಮಾನ ನೆಲಕ್ಕಪ್ಪಳಿಸಿದ ಕೂಡಲೇ ದೊಡ್ಡ ಮಟ್ಟದ ಸ್ಫೋಟ ಸಂಭವಿಸಿ ಬೆಂಕಿ ಹೊತ್ಕೊಂತು. ಮತ್ತೆ ಇದಕ್ಕೆ ಇನ್ನೊಂದು ಕಾರಣ ಏನಂದ್ರೆ, ಡೆಲ್ಲಿಯಿಂದ ಏನು Ahmedabad ಗೆ ಈ ಒಂದು ವಿಮಾನ ಬಂತು, ಅಲ್ಲಿಂದ ನೇರವಾಗಿ ಲಂಡನ್ಗೆ ಹಾರ್ತಿತ್ತು ಈ ವಿಮಾನ. ಈ ಸಂದರ್ಭದಲ್ಲಿ Ahmedabad ನಲ್ಲಿ
ದಿಲೀಪ್ ದಿಲೀಪ್ ಈ ಒಂದು ಪೈಲಟ್ಗಳು ಏನಂತ ಮಾಹಿತಿಯನ್ನ ಕೊಟ್ರಂತೆ ಅಂತ ಹೇಳಿ ಈ ಬಗ್ಗೆ ಏನಾದ್ರೂ ಮಾಹಿತಿ ಸಿಗ್ತಾ ಇದೆಯಾ?
ಆ ಸದ್ಯದ ಮಟ್ಟಿಗೆ ಸಿಗ್ತಿರೋ ಮಾಹಿತಿ ಪ್ರಕಾರ ಹೌದು, ಸದ್ಯದ ಮಟ್ಟಿಗೆ ಸಿಗ್ತಿರೋ ಮಾಹಿತಿ ಪ್ರಕಾರ ಏನೊಂದು ವಿಮಾನ ಪತನ ಆಗಕ್ಕೆ ಕೆಲವೇ ಸೆಕೆಂಡ್ಗಳ ಮುಂಚೆ ಪೈಲಟ್ ಎಮರ್ಜೆನ್ಸಿ ಅಂದ್ರೆ ತುರ್ತು ಸಂದರ್ಭ ಎದುರಾಗಿದೆ, ಮೇಡೆ ಎದುರಾಗಿದೆ ಅಂತ ಘೋಷಣೆ ಮಾಡ್ತಾರೆ.
ಈ ರೀತಿಯಾಗಿ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿ?
ಯಾಕಂದ್ರೆ ಯಾವುದೇ ಒಂದು ವಿಮಾನ ಅಪಾಯಕ್ಕೆ ಸಿಲುಕಿದಂತ ಸಂದರ್ಭದಲ್ಲಿ ಅವರು ಬಳಸುವಂತ ಕೋಡ್ ವರ್ಡ್ ಮೇಡೆ. ಈ ಒಂದು ಮೇಡೆ ಅಂತ ಹೇಳ್ಬಿಟ್ಟು ಒಂದು ಸಂದೇಶವನ್ನ ರವಾನಿಸಿದ್ದಾರೆ. ಆದ್ರೆ ಸಂದೇಶ ರವಾನಿಸಿದ ಕೆಲವೇ ಸೆಕೆಂಡ್ಗಳಲ್ಲಿ ವಿಮಾನ ನೆಲಕ್ಕಪ್ಪಳಿಸಿದೆ. ಹಾಗಾಗಿ ಈ ವಿಮಾನದಲ್ಲಿ ನಿಜಕ್ಕೂ ಏನು ತಾಂತ್ರಿಕ ಸಮಸ್ಯೆ ಆಯ್ತು ಅನ್ನೋದು ಭಾರಿ ಕುತೂಹಲ ಕೆರಳಿಸಿದೆ. ಜೊತೆಗೆ ನೀವು ಗಮನಿಸಬಹುದು, ಎರಡ್ ಸಾವಿರದ ಹತ್ತರಲ್ಲಿ ಕರ್ನಾಟಕದಲ್ಲಿ ಇದೇ ರೀತಿಯಾದಂತಹ ಘಟನೆ ನಡೆದಿತ್ತು. ಮಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಏನಿದೆ, ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಮೇ ಇಪ್ಪತ್ತೆರಡು ಎರಡ್ ಸಾವಿರದ ಹತ್ತರಂದು Boeing seven three seven eight hundred ವಿಮಾನ.
right Dilip, ಹಾಗೆ ಸಂಪರ್ಕದಲ್ಲಿರಿ, ಮತ್ತಷ್ಟು ಮಾಹಿತಿ ಲಭ್ಯವಾಗ್ತಾ ಇದೆ, ನೋಡ್ತಾ ಹೋಗೋಣ.